ಹಾಯ್ ಹಲೋ ಸ್ನೇಹಿತರೆ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಆಟೋ ಚಾಲಕ ಮಾಡೋ ನಮಸ್ಕಾರಗಳು, ಮುಂಜಾನೆಯ ಶುಭೋದಯ. ಸ್ನೇಹಿತರೆ, ಇವತ್ತು ಆಟೋದಲ್ಲಿ ಒಂದು ದಿನಕ್ಕೆ ಎಷ್ಟು ದುಡಿಮೆ ಮಾಡ್ಬೋದು ಅನ್ನೋದು ನೀವು ನಾನು ನಿಮಗೆ ತೋರಿಸ್ತೀನಿ.
ರೆಡಿ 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 ಎಲ್ಗೂ ರೆಡಿ, ಜನಗಳ ಸೇವೆಗೆ ನನ್ನ ಗಾಡಿ.
ಆಲ್ರೆಡಿ ಡ್ಯೂಟಿನ ಆನ್ ಮಾಡಿದ್ದೀನಿ. ನಾನು ಪ್ರತಿದಿನ ಐದು ಗಂಟೆಗೆ ಐದೂವರೆ ಹಿಂಗೆ ಡ್ಯೂಟಿನ ಆನ್ ಮಾಡಿಬಿಡ್ತೀನಿ ಬೆಳಗ್ಗೆ. ಇವತ್ತು ಸೋಮವಾರ ದಿನ ಬೆಳಗ್ಗೆ ಐದು ಹದಿನೈದಕ್ಕೆ ಡ್ಯೂಟಿನ ಆನ್ ಮಾಡಿದೆ. ಐದು ಮೂವತ್ತಕ್ಕೊಂದು ಡ್ಯೂಟಿನ ಕೊಟ್ಟಿದ್ದಾನೆ. ಪಿಕಪ್ ಲೊಕೇಶನ್ಗೆ ಹೋಗ್ತೀನಿ. ಇದು ರ್ಯಾಪಿಡೋದಲ್ಲಿ ನಾನು ಡೈಲಿ ರ್ಯಾಪಿಡೋ ಊಬರ್ ಎರಡೇ ಎರಡರಲ್ಲೇ ಡ್ಯೂಟಿ ಮಾಡೋದು. ಮತ್ತು ಬೇರೆ ನಮ್ಮ ಹತ್ರ ಓಲಾ ಯಾವುದು ಯೂಸ್ ಮಾಡಲ್ಲ. ಎಲ್ಲವೂ ಮಾಡಿದ್ರು ಮಾಡೋದಷ್ಟೇ. ಅದಕ್ಕೋಸ್ಕರ ಒಂದು ಎರಡು ಆ್ಯಪಲ್ಲಿ ಮಾತ್ರ ಡ್ಯೂಟಿ ಮಾಡ್ತೀನಿ. ನಾಲ್ಕೈದು ಆ್ಯಪು ಡ್ಯೂಟಿ ನಾನು ಮಾಡಿ ಇಟ್ಕೊಂಡ್ರು ಆಗೋದು ಅರ್ನಿಂಗ್ಸ್ ಆಗೋದು ಅಷ್ಟೇ ಆಗಿರುತ್ತೆ, ಏನು ಜಾಸ್ತಿ ಏನಾಗಲ್ಲ. ನಮ್ಮ ಡೈಲಿ ಒಂದು ಟಾರ್ಗೆಟ್ ಇರುತ್ತೆ, ಟಾರ್ಗೆಟ್ ರೀಚ್ ಆದರೆ ಸಾಕು ನನಗೆ. ಇವಾಗ ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿನ ಎತ್ಕೊಂಡಿದ್ದೀನಿ. ಇನ್ನೂರ ಅರವತ್ತೇಳು ಎಷ್ಟೋ ಕೊಟ್ಟಿದ್ದಾನೆ. ಬನಶಂಕರಿ ಡ್ರಾಪು. ನಾವಿರೋದು ರಾಜಾಜಿನಗರದಲ್ಲಿ, ನಮ್ಮ ಏರಿಯಾ ರಾಜಾಜಿನಗರದಿಂದ ಇಲ್ಲಿ ಕೋಣನಕುಂಟೆ ಕ್ರಾಸು ಮಾಲ್ ಇದೆಯಲ್ಲ, ಅಲ್ಲಿಗೆ ಡ್ರಾಪ್ ಮಾಡಾಯಿತು. ಇದಕ್ಕೆ ನನಗೆ ರ್ಯಾಪಿಡೋದಲ್ಲಿ ಎರಡು ನೂರ ಅರವತ್ತೇಳು ರೂಪಾಯಿ ಕೊಟ್ಟಿದ್ದಾನೆ. ಟೈಮು ಆರು ಹನ್ನೊಂದು ಆಯಿತು. ಆರು ಹನ್ನೊಂದಕ್ಕೆ ಒಂದು ಡ್ಯೂಟಿನ ಕಂಪ್ಲೀಟ್ ಮಾಡಾಯಿತು. ಸೋಮವಾರ ದಿನ ಡ್ಯೂಟಿಗಳು ಚೆನ್ನಾಗಿರ್ತವೆ. ಸೋಮವಾರ, ಮಂಗಳವಾರ, ಬುಧವಾರದವರೆಗೆ ಓಕೆ. ಅಷ್ಟರ ನಂತರ ಮಾತ್ರ ನೊಣ ಹೊಡೆ ಪ್ರಸಂಗ. ಇವತ್ತು ನೋಡೋಣ ಏನಾಗುತ್ತೆ, ಯಾವ ಥರ ಡ್ಯೂಟಿಗಳು ಬರ್ತವೆ, ನಮ್ಮ ಟಾರ್ಗೆಟ್ ರೀಚ್ ಆಗುತ್ತಾ ಆಗಲ್ವಾ ಅಂತೇಳಿ ನೋಡೋಣ. ನೆಕ್ಸ್ಟ್ ಡ್ಯೂಟಿಗೆ ವೇಟ್ ಮಾಡ್ತೀನಿ. ಊಬರ್ ಆನ್ ಮಾಡಿಲ್ಲ ಆಯಿತು, ಊಬರ್ ಆನ್ ಮಾಡಿದೆ ಆನಂತರ ಈಗ ಡ್ಯೂಟಿನ ಕಂಪ್ಲೀಟ್ ಮಾಡಿದೆ. ಟೈಮು ಹತ್ತು ಒಂಬತ್ತಾಯಿತು. ಈ ಡ್ಯೂಟಿ ಹೇಳಿದ್ರೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು, ನೋಡ್ಬೋದು. ಒಂಬೈನೂರು ರೂಪಾಯಿ ಮಾಡಿದ್ದೀನಿ, ಅದು ಹತ್ತು ಗಂಟೆಗೆ. ನಾನು ಜಿಗಣಿಗೆ ಮೂರನೇ ಡ್ಯೂಟಿನ ಡ್ರಾಪ್ ಮಾಡಿದೆ, ಅದು ಎಂಟೂವರೆಗೆ ಡ್ರಾಪ್ ಮಾಡಿರೋದು. ಒಂದೂವರೆ ತಾಸಾಯಿತು, ಒಂದು ಡ್ಯೂಟಿ ಇಲ್ಲ, ಅದು ಪೀಕ್ ಅವರಲ್ಲಿ. ಇಲ್ಲಿ ಜಿಗಣಿ ಒಳಗಡೆ ಯಾವುದೊಂದು ರೋಡಲ್ಲೇ ಇದ್ದೀನಿ. ಯಪ್ಪ, ತಲೆ ಕೆಟ್ಟೋಯ್ತು. ಇದು ನಮ್ಮ ಆಟೋ ಡ್ರೈವರ್ಗಳ ಪರಿಸ್ಥಿತಿ. ಒನ್ ಟೈಮ್ ಚೆನ್ನಾಗಿ ಕೊಡ್ತಾನೆ, ಒನ್ ಟೈಮ್ ಈ ಥರ ಮಾಡ್ತಾನೆ. ಈಗ ನೋಡ್ಬೋದು, ಹತ್ತುವರೆಗೆ ಒಂಬೈನೂರು ರೂಪಾಯಿ ಮಾಡಿ ಕೂತೀನಿ. ಅದು ಬೆಳಗ್ಗೆ ಐದು ಗಂಟೆ ಬಂದಿರೋದು, ಐದು ಕಾಲಿಗೆ. ತಿಂಡಿ ಆಯಿತು, ಎಲ್ಲ ಆಯಿತು. ಪೀಕ್ ಅವರಲ್ಲಿ ಈ ಥರ ಆಗ್ಬಿಟ್ರೆ ತಲೆ ಕೆಟ್ಟು ಹೋಗುತ್ತೆ ನೋಡಿ. ಈ ಥರ ಪರಿಸ್ಥಿತಿ ನಮ್ಮ ಆಟೋ ಡ್ರೈವರ್ಸು. ಅಷ್ಟು ದುಡಿತಾರೆ, ಎಷ್ಟು ದುಡಿತಾರೆ ಅಂತ ಹೇಳ್ಬೋದು ಬಾಯಾಗೆ. ಇದು ಸ್ವತಃ ನನ್ನ ಅನುಭವ. ಊಬರಲ್ಲಿ ಒಂದೇ ಒಂದು ಡ್ಯೂಟಿನೂ ಮಾಡಿಲ್ಲ, ಊಬರಲ್ಲಿ ಝೀರೋ. ಒಂದೂವರೆ ತಾಸು ಮೂವ್ ಆಗಿ ಮೂವ್ ಆಗಿ ಒಂದು ಐದಾರು ಕಿಲೋಮೀಟ್ರ್ ಬಂದಿದ್ದು ನೋಡಿ ಖಾಲಿ. ಇಲ್ಲಿ ಬೀಳುತ್ತೆ ಅಲ್ಲಿ ಬೀಳುತ್ತೆ ಡ್ಯೂಟಿಗಳಂತೇಳಿ ಮೂವ್ ಮಾಡ್ಕೊತ ಮೂವ್ ಮಾಡ್ಕೊತ ಐದು ಕಿಲೋಮೀಟ್ರ್ ಬಂದಿರ್ಬೋದು, ಐದರಿಂದ ಆರು ಕಿಲೋಮೀಟ್ರು. ಈಗ ಜಿಗಣಿಯಲ್ಲಿ ಯಾವುದೋ ಹಳ್ಳಿ ಒಳಗಡೆ ಇದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಇಡೀ ದಿನ ಒಂಬೈನೂರು ರೂಪಾಯಿದಾಗ ಮುಗಿತಿತ್ತ ಏನೋ, ಒಂದು ಎರಡು ಸಾವಿರ ರೂಪಾಯಿ ಮಾಡ್ಕೋಕೋಣ ನೋಡಬೇಕು.
ತಲೆ ಕೆಟ್ಟೋಯ್ತು, ತಿಂಡಿ ಗಿಂಡಿ ಎಲ್ಲ ತಿಂದಾಯ್ತು. ಥೂ, ಈ ಥರ ಬಿಟ್ರೆ ಒಂಥರ ಡ್ಯೂಟಿ ಮಾಡೋಕ್ಕೆ ಒಂಥರ ಬೇಜಾರಾಗ್ಬಿಡ್ತೈತಿ. ಥು, ಎಲ್ಲ ಡ್ಯೂಟಿಗಳೆಲ್ಲ ಇಲ್ಲಿ ಬಂದರೆ ನಲ್ವತ್ತೈವತ್ತು ರೂಪಾಯಿ ಡ್ಯೂಟಿ, ನಲ್ವತ್ತೈವತ್ತು ರೂಪಾಯಿ ಡ್ಯೂಟಿ ಯಾರು ಮಾಡ್ಕೊಂತ ಇರ್ತಾರೆ? ಅದು ಇಲ್ಲಿ ಜ- ಬ ರಾಜಾಜಿನಗರದಿಂದ ಇಲ್ಲಿ ಜಿಗಣಿ ಬಂದ್ಕೊಂಡು ನಾವು ಒಂದು ಲಾಂಗ್ ಡ್ಯೂಟಿ ಒಂದು ಬಂದಿತ್ತು, ಎಂಟುನೂರು ರೂಪಾಯಿ ಲಾಂಗ್ ಡ್ಯೂಟಿ. ಎತ್ತಿನ ಎತ್ಕಿನ ಒಳಗೆ ಟಕ್ ಅಂತ ಯಾರೋ ಎತ್ಕೊಬಿಟ್ರು. ಅವ್ರದ್ದೇನೇನು ಸಿಕ್ಸ್ ಜಿ ಮೊಬೈಲು ಏನೋ ಗೊತ್ತಾಗ್ತಿಲ್ಲ. ನಂದು ಫೈವ್ ಜಿ ಮೊಬೈಲ್, ನಂದ್ರಲ್ಲೇ ಬಂದಿಲ್ಲ. ಬೆಳಗ್ಗಿಂದ ಕರೆಕ್ಟಾಗಿ ರ್ಯಾಪಿಡೋ ಒಂದರಲ್ಲೇ ಡ್ಯೂಟಿ ಮಾಡ್ತಾಯಿನಿ, ಆದರೂ ರಿಸೀವ್ ಮಾಡ್ಕೊಳಕ್ಕಾಗಿಲ್ಲ. ನೋಡೋಣ ಏನಾಗುತ್ತೆ. ಒಂಬೈನೂರು ರೂಪಾಯಿದಾಗ ಮುಗಿತೈತಾ ಅಥವಾ ಒಂದು ಸ್ವಲ್ಪನಾರು ಅರ್ನಿಂಗ್ಸ್ ಮಾಡ್ಕೊಂಡು ಸಿಟಿ ಕಡೆ ಹೋಗೋಕ್ಕಾಗುತ್ತಾ ನೋಡೋಣ. ಸಿಟಿ ಕಡೆ ಹೋದರೆ ಡ್ಯೂಟಿಗಳು ಇರ್ಬೋದು. ನಾನಿಲ್ಲಿ ಜಿಗಣಿಯಲ್ಲಿ ಬಂದು ಕೂತೀನಿ, ನೋಡೋಣ ಸಿಟಿ ಕಡೆ ಯಾವ್ದಾದ್ರು ಡ್ಯೂಟಿ ಬಂದರೆ ಎತ್ಕೊಂಡು ಹೋಗೋಣ. ಊಬರಲ್ಲಂತೂ ಒಂದೇ ಒಂದು ಸೌಂಡ್ ಅನ್ನೋದಿಲ್ಲ. ರ್ಯಾಪಿಡೋದಲ್ಲಿ ಒಂದು ಎರಡು ಮೂರು ಸೌಂಡ್ ಬಂದವು, ಆದರೆ ಎತ್ಕೊಳ್ಳೋಕ್ಕಾಗಿಲ್ಲ. ನೋಡೋಣ ಯಾವ್ದ್ರಲ್ಲಾರು ಡ್ಯೂಟಿ ಕೊಡ್ತಾನಂತೇಳಿ. ಕೊನೆಗೂ ಜಿಗಣಿಯಿಂದ ಕೆಂಗೇರಿ ಸ್ಯಾಟಲೈಟ್ ಟೌನ್ ಹತ್ರ ಬಂದಿದ್ದೀನಿ. ಅದು ಎರಡೂವರೆ ಮೂರು ತಾಸು ಆದಮೇಲೆ ಏನಾರು ಆಗಲಿ ಅಂತ ಹೇಳ್ಕೊಂಡು ದೊಡ್ಡ ಡ್ಯೂಟಿ ಕೊಡ್ತಾನಂತೇಳಿ ಐವತ್ತೊಂಬತ್ತು ರೂಪಾಯಿ ಡ್ಯೂಟಿನ ಕಂಪ್ಲೀಟ್ ಮಾಡಿದೆ. ಲೋಕಲ್ ಡ್ಯೂಟಿ ಹೊಡೆದೆ ಜಿಗಣಿಯಲ್ಲಿ. ಆದರೂ ರ್ಯಾಪಿಡೋದಲ್ಲಿ ಆಮೇಲೆ ಲಾಂಗ್ ಡ್ಯೂಟಿ ಕೊಟ್ಟಿಲ್ಲ. ಆಮೇಲೆ ಊಬರಲ್ಲಿ ಒಂದು ಎರಡು ಡ್ಯೂಟಿನ ಮಾಡಿದೆ, ನೂರೈವತ್ತು ನೂರೈವತ್ತು ಬನ್ನೇರ್ಘಟ್ಟ, ಆನಂತರ ಬನ್ನೇರ್ಘಟ್ಟದಿಂದ ಈ ಕಡೆ ತಲಘಟ್ಟಪುರ. ಆಮೇಲೆ ಅಲ್ಲಿ ವೇಟ್ ಮಾಡಿದೆ, ಒಂದು ಅರ್ಧ ಗಂಟೆ ವೇಟ್ ಮಾಡಿದೆ. ಆ ನಂತರ ಏನಾರು ಆಗಲಿ ಅಂತ ಒಂದು ನಮ್ಮ ಯಾತ್ರೆ ಕೂಡ ಆನ್ ಮಾಡಿದೆ. ನಮ್ಮ ಯಾತ್ರೆಯಲ್ಲಿ ಒಂದು ಇನ್ನೂರ ಎಪ್ಪ ಎಪ್ಪತ್ತೇಳು ರೂಪಾಯಿ ಡ್ಯೂಟಿನ ಕಂಪ್ಲೀಟ್ ಮಾಡಿದೆ, ಅದು ಕೆಂಗೇರಿಗೆ. ನಾನು ಯಾವಾಗಲೂ ಎರಡೇ ಆ್ಯಪಲ್ಲಿ ಡ್ಯೂಟಿ ಮಾಡ್ತಿದ್ದೆ, ಅನಿವಾರ್ಯ ಮಾಡಲೇಬೇಕಾಯ್ತು, ಏನು ಮಾಡೋಕ್ಕೂ ಬಂದಿಲ್ಲ. ನಮ್ಮ ಹತ್ರ ಆನ್ ಮಾಡಿದ ತಕ್ಷಣ ಇನ್ನೂರ ಎಪ್ಪತ್ತೇಳು ರೂಪಾಯಿ ಡ್ಯೂಟಿನ ಕೊಟ್ಟ. ಕೆಂಗೇರಿ ಸ್ಯಾಟಲೈಟ್ ಟೌನ್ ಹತ್ರ ಇದ್ದೀನಿ. ಈಗ ಟೈಮ್ ನೋಡ್ಬೋದು, ಎರಡು ನಲ್ವತ್ತೈದು ಆಯಿತು. ಇವತ್ತು ಹೇಳೋವಷ್ಟು ಏನು ಡ್ಯೂಟಿಗಳಾಗಿಲ್ಲ. Correct back to back duty ಹೊಡೆದಿದ್ರೆ ನಾನೀಗ ಎರಡು ಸಾವಿರ ಚಿಲ್ಲರೆ ಮಾಡ್ತಿದ್ದೆ. ಇವಾಗ ಆಗಿದ್ದು ನಂದು ಎರಡು ಸಾವಿರದ ಸಾರಿ ಎರಡು ಸಾವಿರದಲ್ಲ ಸಾವಿರದ ಐದುನೂರ ಎಪ್ಪತ್ತೇಳು ರೂಪಾಯಿ ಆಗಿದೆ ಬೆಳಗ್ಗೆ ಐದು ಗಂಟೆಯಿಂದ. ಈ ಥರ ಬಿಟ್ಟರೆ ಭಾರಿ ಬೇಜಾರ ಬ್ಯಾಕ್.
ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನೋಡೋಣ ಇವಾಗ ಕೆಂಗೇರಿಯಿಂದ ಯಾವ್ದ್ರಲ್ಲಿ ಡ್ಯೂಟಿ ಕೊಡ್ತಾನೆ ಅಂತೇಳಿ. ಊಬರ್ ಆನ್ ಮಾಡಿದ್ದೀನಿ, ರ್ಯಾಪಿಡೋನ ಆನ್ ಮಾಡಿದ್ದೀನಿ, ಆನಂತರ ನಮ್ಮ ಹತ್ರನೂ ಆನ್ ಮಾಡಿಬಿಟ್ಟಿದ್ದೀನಿ, ಮೂರು ಆ್ಯಪು ಆನ್ ಮಾಡಿದ್ದೀನಿ. ನೋಡೋಣ ಈಗ ಯಾವ್ದಾದ್ರು ಒಂದು ಆ್ಯಪಲ್ಲಾದ್ರು ಕೊಡ್ತಾನ ನನ್ನ ಡ್ಯೂಟಿನ ಅಂತೇಳಿ. ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯ್ತು ಡ್ರಾಪ್ ಮಾಡಿ. ಇವಾಗ ಡ್ರಾಪ್ ಮಾಡಿದ ಲೊಕೇಶನಿಗೆ ಮಿನಿಮಮ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಾಯೋದಾಗ್ಬಿಟ್ಟಿದೆ. ಬ್ಯಾಕ್ ಟು ಬ್ಯಾಕ್ ಡ್ಯೂಟಿಗಳು ಕೊಟ್ಟರೆ ಚೆನ್ನಾಗಿರ್ತಿತ್ತು. ಈ ಥರ ಕಾಯಿಸ್ತ್ರೇನೆ ಸ್ವಲ್ಪ ಟೈಮ್ ಎಷ್ಟಾಗೋದು. ನಾವು ಡ್ಯೂಟಿ ಮಾಡೋದಕ್ಕಿಂತ ರೋಡಲ್ಲಿ ಕಾಯೋದೇ ಜಾಸ್ತಿ ಆಗಿರುತ್ತೆ ನಾವು ಇಡೀ ದಿನದಲ್ಲಿ. ಇವಾಗ ಆಟೋಗಳ ಸಂಖ್ಯೆನೂ ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಅದಕ್ಕಾಗಿ ಡ್ಯೂಟಿಗಳಿಗೆ ಪರದಾಡಬೇಕಾಗಿದೆ. ಅದಕ್ಕೂ ಬೈಕ್ ಟ್ಯಾಕ್ಸಿ ಒಂದು ಸ್ಟಾರ್ಟ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ನಮ್ಮ ಆಟೋ ಡ್ರೈವರ್ಸ್ಗಳು ಡ್ಯೂಟಿಗಾಗಿ ಪರದಾಡೋ ಪರಿಸ್ಥಿತಿ ಬಂದ್ಬಿಟ್ಟಿವು. ನೋಡೋಣ, ಒಂದು ಟಾರ್ಗೆಟಾರು ರೀಚ್ ಮಾಡೋಣ ಒಂದು ಎರಡು ಸಾವಿರನ ಅಂತ ನೋಡ್ತಾ ಇದ್ದೀನಿ. ನಮ್ಮ ಆಟೋ ಡ್ರೈವರ್ಸು ದಯವಿಟ್ಟು ಜಿಗಣಿ ಸೈಡ್ ಮಾತ್ರ ಹೋಗೋಕೆ ಹೋಗಬೇಡಿ. ನೋಡಿದ್ರಲ್ಲ, ನಾ ಎಂಟುವರೆ ಹೋದವನು ಹನ್ನೊಂದು ಗಂಟೆಗೆ ಒಂದು ಡ್ಯೂಟಿನ ಎತ್ಕೊಬಂದಿನಿ. ದಯವಿಟ್ಟು ಯಾರು ಜಿಗಣಿ ಸೈಡಲ್ಲಿ ಲಾಂಗ್ ಡ್ಯೂಟಿ ಬಿತ್ತು ಅಂತ ಹೇಳ್ಕೊಂಡು ಜಿಗಣಿ ಸೈಡ್ ಹೋಗೋಕೆ ಹೋಗ್ಬೇಡ್ರಿ, ಮತ್ತೆ ತಿರ್ಗಾ ಬರೋಕ್ಕಾಗಲ್ಲ. ಇವತ್ತಾಯ್ತಲ್ಲ ನನ್ನ ಪರಿಸ್ಥಿತಿ ಅದೇ ಥರ ಆಗುತ್ತೆ. ನೋಡೋಣ, ಈಗ ಊಟನೂ ಮಾಡಾಯ್ತು, ನೋಡೋಣ ಯಾವ್ದ್ರಲ್ಲಿ ಡ್ಯೂಟಿ ಕೊಡ್ತಾನೆ ಅಂತೇಳಿ.
ಕೆಂಗೇರಿಯಲ್ಲಿ ಒಂದು ತಾಸು ವೇಟ್ ಮಾಡಿ ಆದಮೇಲೆ ಒಂದು ಡ್ಯೂಟಿನ ಎತ್ಕೊಬಂದೆ. ಅದು ಊಬರಲ್ಲಿ ಬನಶಂಕರಿ ಬಸ್ ಸ್ಟ್ಯಾಂಡ್ ಹತ್ರ ಡ್ರಾಪು ಡ್ರಾಪ್ ಮಾಡಿ ಆಯ್ತು. ಇವಾಗ ನೆಕ್ಸ್ಟ್ ಡ್ಯೂಟಿಗೆ ವೇಟ್ ಮಾಡ್ತಾ ಇದ್ದೀನಿ. ಬನಶಂಕರಿಯಿಂದ ಇಲ್ಲಿ ಶೇಷಾದ್ರಿಪುರಂಗೆ ಒಂದು ಡ್ರಾಪ್ ಮಾಡಿದೆ, ಅದು ಊಬರಲ್ಲಿ. ಇದಕ್ಕೆ ಟೂ ಟೆ ಎರಡು ನೂರ ಹತ್ತು ರೂಪಾಯಿ ಕೊಟ್ಟಿದ್ದಾನೆ. ಅಂತೂ ಖುಷಿ ವಿಚಾರ ಅಂದರೆ ನಮ್ಮ ಟಾರ್ಗೆಟ್ ಅಂತೂ ರೀಚ್ ಆಯಿತು. ಏನೋ ಒದ್ದಾಡ್ಕಿಂದು ಈಗ ಬಾವಿಲಿರೋ ಮೀನು ದಡಕ್ಕೆ ಹಣದಾಗ ಹೆಂಗೆ ಒದ್ದಾಡುತ್ತೋ ಆ ಥರ ಒದ್ದಾಡ್ಕಿಂದು ಹೆಂಗೆ ಮಾಡಿ ಒಂದು ಎರಡು ಸಾವಿರ ರೂಪಾಯಿ ಟಾರ್ಗೆಟ್ ರೀಚ್ ಮಾಡಿ ಆಯಿತು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇನ್ನು ಮನೆ ಕಡೆ ಪಯಣ ಮಾಡಬೇಕು. ಈ ಶೇಷಾದ್ರಿಪುರಂದಿಂದ ಒಂದು ಮನೆ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಈಗ ನೋಡೋಣ, ಯಾವ್ದಾದ್ರು ಒಂದು ಚಿಕ್ಕ ಬಾಡಿಗೆ ಇದ್ರೆ ಎತ್ಕೊಂಡು ಹೋಗೋಣ. ಏನಕ್ಕಂದ್ರೆ ಇದು ರ್ಯಾಪಿಡೋದರಿಗೆ, ಆನಂತರ ಊಬರು, ನಮ್ಮ ಐತ್ರಿ, ಮೂರು ಜನರಿಗೂ ಅಮೌಂಟ್ ಕೊಡ್ಬೇಕು ನಾವು. ಅದಕ್ಕೋಸ್ಕರ ಒಂದು ಇಪ್ಪತ್ತು ಇಪ್ಪತ್ತು ಒಂದು ನಲ್ವತ್ತು, ಒಂದು ಐವತ್ತು ಅರವತ್ತು ರೂಪಾಯಿ ಆಗುತ್ತೆ ಮೂರು ಆ್ಯಪಿಂದ ಸೇರಿ. ಒಂದು ಅರವತ್ತು ರೂಪಾಯಿ ಮಾಡ್ಕೊಂಡು ಹೋಗೋಣ ಒಂದು ಡ್ಯೂಟಿ ಬಿದ್ದರೆ. ಬೀಳ್ತಾ ಇದ್ದಾವೆ ಡ್ಯೂಟಿಗಳು, ಆದರೆ ಮನೆ ಕಡೆ ಡ್ಯೂಟಿನೇ ಎತ್ಕೋಬೇಕು. ಬೆಳಗ್ಗೆ ಐದು ಗಂಟೆಯಿಂದ ಇವಾಗ ಎಷ್ಟು ಟೋಟಲ್ ಅರ್ನಿಂಗ್ಸ್ ಎಷ್ಟಾಯ್ತು ಅನ್ನೋದು ಒಂದು ಹತ್ತು ನಿಮಿಷ ಬಿಟ್ಟು ಹೇಳ್ತೀನಿ. ಇವಾಗ ಮನೆ ಕಡೆ ಡ್ಯೂಟಿನ ಎತ್ಕೋಬೇಕು, ಈಗ ವಿಡಿಯೋ ಮಾಡ್ತಿದ್ರೆ ಆಗಲ್ಲ. ಇವಾಗ ಟೈಮು ಆರು ಒಂಬತ್ತಾಯಿತು, ನೀವು ನೋಡ್ಬೋದು. ಇವಾಗ ಆರು ಒಂಬತ್ತಕ್ಕೆ ಸಿಕ್ಕಾಪಟ್ಟೆ ಕತ್ಲಾಗ್ಬಿಡುತ್ತೆ. ಒಂದೊಂದು ಟೈಮು ಏಳು ಗಂಟೆ ಆದರೂ ಇಷ್ಟೊಂದು ಕತ್ಲಾಗಿರಲ್ಲ, ಇವಾಗಂತೂ ಆರು ಗಂಟೆ ಆದ್ರೂ ಇಷ್ಟೊಂದು ಕತ್ಲಾಗಿರುತ್ತೆ. ಇವಾಗ ಎಲ್ಲ ಯಶವಂತಪುರ ಬೀಳ್ತಾಯಿದೆ. ನೋಡೋಣ, ಮನೆ ಕಡೆ ಪಯಣ ಮಾಡಿ ಅರ್ನಿಂಗ್ಸ್ ಎಷ್ಟಾಯ್ತು ಅಂತ ಹೇಳ್ತೀನಿ. ಫೈನಲಿ ಮನೆ ಹತ್ರ ಬಂದೆ. ಈಗ ಶೇಷಾದ್ರಿಪುರಂದಿಂದ ರಾಜಾಜಿನಗರಕ್ಕೆ ನಮ್ಮ ಹತ್ರ ಒಂದು ಡ್ಯೂಟಿನ ಎತ್ಕೊಬಂದೆ. ಕಸ್ಟಮರ್ ಟಿಪ್ಸ್ ಎಲ್ಲ ಸೇರಿ ನೂರ ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ. ಅಂತೂ ಮನೆ ಹತ್ರ ಒಂದು ಡ್ಯೂಟಿ ಇತ್ತು, ಡ್ರಾಪ್ ಮಾಡಿ ಇವಾಗ ಬಂದೆ. ಟೈಮ್ ಈಗ ಆರು ಐವತ್ತೊಂದಾಗಿದೆ. ಇವತ್ತಿನ ಟೋಟಲ್ ಅರ್ನಿಂಗ್ಸ್ ಕ್ಯಾಲ್ಕುಲೇಷನ್ ಬನ್ನಿ. ಒಂಬೈನೂರ ಅರವತ್ತೆಂಟು ರ್ಯಾಪಿಡೋದಲ್ಲಿ, ಆನಂತರ ಊಬರಲ್ಲಿ ಎಂಟುನೂರ ಎಂಟು ರೂಪಾಯಿ ಆಗಿದೆ. ಆನಂತರ ನಮ್ಮ ಯಾತ್ರೆಯಲ್ಲಿ ಮುನ್ನೂರ ಎಂಬತ್ತೊಂದು ರೂಪಾಯಿ. ಎಂಟುನೂರ ಎಂಟು ಎಂಟುನೂರ ಎಂಟು ಪ್ಲಸ್ ಒಂಬೈನೂರ ಅರವತ್ತೆಂಟು ಒಂಬೈನೂರ ಅರವತ್ತ ಎಂಟು ಪ್ಲಸ್ ನಮ್ಮ ಯಾತ್ರೆಯಲ್ಲಿ ಮುನ್ನೂರ ಎಂಬತ್ತೊಂದು. ಇವತ್ತಿನ ಅರ್ನಿಂಗ್ಸು ಎರಡು ಸಾವಿರದ ನೂರ ಐವತ್ತೇಳು. ಬೆಳಗ್ಗೆ ಐದೂವರೆ ಹೋಗಿರೋದು, ಆರು ಐವತ್ತೆರಡು. ಅಲ್ಲಿಗೆ ಲಾಗಿನ್ ಅವರ್ ಎಷ್ಟಾಯ್ತಂದರೆ ಹನ್ನೆರಡು ಹದಿಮೂರು ಹದಿಮೂರುವರೆ ತಾಸು ಲಾಗಿನ್ನು. ಅರ್ನಿಂಗ್ಸ್ ಆಗಿರೋದು ಎರಡು ಸಾವಿರದ ನೂರ ಐವತ್ತೇಳು. ಇದರಲ್ಲಿ ಐವತ್ತೇಳು ರೂಪಾಯಿ ಅವ್ರಿಗೆ ಕಂಪ್ನಿಯರಿಗೆ ಎತ್ತಿಡೋದೆ. ಏನಕ್ಕಂದರೆ ರ್ಯಾಪಿಡೋಕ್ಕೆ ಇಪ್ಪತ್ತು ರೂಪಾಯಿ, ಊಬರಿಗೆ ಹದಿನೈದು ರೂಪಾಯಿ, ಆನಂತರ ನಮ್ಮ ಯಾತ್ರೆಗೆ ಇಪ್ಪತ್ತು ರೂಪಾಯಿ. ಅಲ್ಲಿಗೆ ಐವತ್ತೇಳು ರೂಪಾಯಿ ಸರಿಯಾಗಿರುತ್ತೆ. ಇನ್ನು ಎರಡು ಸಾವಿರದ ನೂರು ರೂಪಾಯಿ ನಮ್ಗೆ ಅರ್ಧಕ್ಕೆ ಎರಡು ಸಾವಿರದ ನೂರು ರೂಪಾಯಿ ನಮ್ಗೆ ಉಳಿತಾಯ ಇಲ್ಲ, ಅದರಲ್ಲಿ ಅರ್ಧ ಖರ್ಚು ಇರುತ್ತೆ, ಅರ್ಧಕ್ಕರ್ಧ ಖರ್ಚು ಅದರಲ್ಲಿ. ಇನ್ನು ಮಿಕ್ಕಿದ್ದು ನೀವೇ ಕ್ಯಾಲ್ಕುಲೇಷನಕ್ಕೆ ಎಷ್ಟು ಉಳಿಯುತ್ತೆ ಅನ್ನೋದು. ಹದಿಮೂರು ಅವರ್ ಡ್ಯೂಟಿ ಮಾಡಿದ್ರೆ ನಮ್ಗೆ ಉಳಿಯೋದು ಒಂದು ಸಾವಿರ ರೂಪಾಯಿ, ಒಂದು ಸಾವಿರ ಸಾವಿರದ ನೂರು ರೂಪಾಯಿ ಉಳಿಯುತ್ತೆ ಅಷ್ಟೇ. ನೋಡಿ, ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಬೇಕು. ಅದು ಈ ಬೆಂಗಳೂರು ಟ್ರಾಫಿಕ್ಕಲ್ಲಿ ಗಾಡಿ ಓಡಿಸೋದಂದ್ರೂ ತುಂಬಾ ಕಷ್ಟ. ಅದು ಇಲ್ಲಿ ಅನುಭವ ಇದ್ದರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಅನ್ನೋದು.
ನೋಡಿ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಡ್ಯೂಟಿನ. ಈ ವಿಡಿಯೋ ಇಷ್ಟಾಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನು ನಾಳಿನ ದುಡಿಮೆನ ನಾಳೆ ತೋರಿಸ್ತೀನಿ. ಅಲ್ಲಿವರೆಗೂ take care, bye, good night.